Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 97ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಕೃತಿ, ನಿಲ್ಲೆ, ಶಾಪಿಂಗ್ ಮಾಡ್ದೇನೆ ಹೋಗ್ತಾ ಇದ್ದೀಯಾ ಎನ್ನುತ್ತಾ ಅವಳ ಹಿಂದೆಯೇ ಹೋಗಿ ದೀಕ್ಷಾ ತಡೆಯುತ್ತಿದ್ದರೂ ಚಲನೆ ಇಲ್ಲದವಳ ಥರ ನಡೆಯುತ್ತಾ ಹೊರಗಡೆಗೆ ಹೊರಟು ಹೋದಳು ಕೃತಿಕಾ. ಏನಾಯಿತು ಇವಳಿಗೆ ಎಂದು ತಲೆ ಒಡೆದುಕೊಂಡು ಅವಳ ಹಿಂದೆಯೇ ಹೋದಳು ದೀಕ್ಷಾ. ಇಬ್ಬರೂ ಆಟೋದಲ್ಲಿ ಹಾಸ್ಟೆಲ್ಗೆ ನಡೆದರು. ಕೃತಿಕಾ ಉಕ್ಕಿ ಬರುತ್ತಿರುವ ದುಃಖವನ್ನು ಬಲವಂತವಾಗಿ ಕಂಟ್ರೋಲ್ ಮಾಡಿಕೊಂಡು ಹಾಸ್ಟೆಲ್ಗೆ ಹೋದ ತಕ್ಷಣ ದೀಕ್ಷಾ ಫೋನ್ ಮಾತನಾಡುತ್ತಾ ಒಳಗಡೆಗೆ ಹೋದರೆ ಕೃತಿಕಾ ಟೆರೆಸ್ ಮೇಲಕ್ಕೆ ಓಡಿದಳು. ಅಷ್ಟೊತ್ತಿಗಾಗಲೇ ಕತ್ತಲಾಗಿದ್ದರಿಂದ ಟೆರೆಸ್ ಮೇಲೆ ಯಾರೂ ಇಲ್ಲದೆ ಇದ್ದಿದ್ದರಿಂದ ಅಲ್ಲಿಯೇ ಕುಸಿದು ಕುಳಿತು ತನ್ನ ಕಣ್ಣೀರಿಗೆ ಸ್ವಇಚ್ಛೆಯನ್ನು ಕೊಟ್ಟಳು. ಎಷ್ಟು ಕಂಟ್ರೋಲ್ ಮಾಡಿಕೊಳ್ಳಬೇಕು ಅಂತ ಅಂದುಕೊಂಡರೂ ಕಣ್ಣುಗಳಿಂದ ಕಣ್ಣೀರು ನಿಲ್ಲದೆ ಹರಿಯುತ್ತಿದ್ದಾವೆ. ವಿಜಯ್ ಲೈಫ್ನಲ್ಲಿ ಇನ್ನೊಬ್ಬ ವ್ಯಕ್ತಿ ಇದ್ದಾಳೆ ಎನ್ನುವ ಸತ್ಯವನ್ನು ಸಹಿಸಿಕೊಳ್ಳಲಾಗದೆ ವಿಜಯ್ನನ್ನು ನೆನೆಸಿಕೊಂಡು ಆ ದಿನವೆಲ್ಲ ಅಳುತ್ತಲೇ ಇದ್ದು ಬಿಟ್ಟಳು ಕೃತಿಕಾ. ಆ ದುಃಖದಲ್ಲಿ ಫೈನಲ್ ಎಕ್ಸಾಮ್ ಸರಿಯಾಗಿ ಬರೆಯಲಿಲ್ಲ ಅಂಡ್ ಕ್ಯಾಂಪಸ್ ಇಂಟರ್ವ್ಯೂಗಳಿಗೆ ಸಹ ಅಟೆಂಡ್ ಆಗಲಿಲ್ಲ. MS ಮಾಡುವುದಕ್ಕೆ ಜಿಮ್ಯಾಟ್ ಎಕ್ಸಾಮ್ಸ್ಗೆ ಅಪ್ಲೈ ಮಾಡಿದರೂ ಯಾವೊಂದನ್ನು ಕ್ಲಿಯರ್ ಮಾಡದೆ ಆ ದುಃಖದಲ್ಲಿ MS ಮಾಡಬೇಕೆಂಬ ಅವಳ ಕನಸು ಕರಗಿ ಹೋಯಿತು. ಆ ನಂತರ ಸಹ ಎಲ್ಲೋ ಒಂದು ಸಣ್ಣ ಓಪ್ನಿಂದ ಮನಸ್ಸು ನಿಲ್ಲದೆ ವಿಜಯ್ನನ್ನು ಫಾಲೋ ಆದ ಕೃತಿಕಾಗೆ ವಿಜಯ್ ಸಾಕ್ಷಿಯ ಎಂಗೇಜ್ಮೆಂಟ್ ಹೃದಯ ಒಡೆದು ಹೋಗುವಂತೆ ಮಾಡಿತು. ಮತ್ತೊಂದು 2-3 ತಿಂಗಳುಗಳಲ್ಲಿ ಇಬ್ಬರ ಮದುವೆ ನಡೆಯುತ್ತಿದೆ ಎಂದು ಗೊತ್ತಾಗಿ ಆಕೆಯ ಮನಸ್ಸು ವಿಲವಿಲ ಎಂದು ಒದ್ದಾಡಿತು. ಅಷ್ಟಕ್ಕೆ ತನ್ನ ಒನ್ ಸೈಡ್ ಲವ್ಗೆ ಮುಕ್ತಾಯ ಹೇಳಿ ವಿಜಯ್ನನ್ನು ಮರೆತು ಹೋಗುವುದಕ್ಕೆ ಡಿಸೈಡ್ ಆದಳು. ಅದೇ ಸಮಯದಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯಿ ಆದ ಕೃತಿಕಾ ತಂದೆಗೆ ಪುಣೆಗೆ ಟ್ರಾನ್ಸ್ಫರ್ ಆಗಿದ್ದರಿಂದ ತನ್ನ ತಾಯಿ ಸಹ ಟ್ರಾನ್ಸ್ಫರ್ ಮಾಡಿಸಿಕೊಂಡಿದ್ದರಿಂದ ಕಹಿ ನೆನಪುಗಳೊಂದಿಗೆ ಭಾರವಾದ ಹೃದಯದೊಂದಿಗೆ ಪುಣೆಗೆ ಬಂದು ಬಿಟ್ಟಳು. ಮದುವೆ ಮಾಡಿಕೊಂಡು ಹ್ಯಾಪಿಯಾಗಿ ಇರ್ತಾರೆ ಅಂತ ಅಂದುಕೊಂಡ ವಿಜಯ್ ಸರ್ ಮತ್ತೆ ಒಂದು ವರ್ಷದ ನಂತರ ಪಾರ್ಕ್ನಲ್ಲಿ ಆ ರೀತಿ ಪರಿಸ್ಥಿತಿಗಳಲ್ಲಿ ಎದುರು ಬೀಳುವಷ್ಟರಲ್ಲಿ ನನ್ನ ಪ್ರಾಣ ಹೋದಂತೆ ಆಯಿತು ಸರ್. ಮತ್ತೆ ಎದುರಾಗಿದ್ದಕ್ಕೆ ಎಷ್ಟು ಹ್ಯಾಪಿಯಾಗಿ ಫೀಲ್ ಆದನೋ ಅವರ ಪರಿಸ್ಥಿತಿ ಗೊತ್ತಾಗಿ ಅದಕ್ಕಿಂತಲೂ ಜಾಸ್ತಿ ಕುಗ್ಗಿ ಹೋದೆ. ಯಾವ ರೀತಿ ಇದ್ದವರು ಯಾವ ರೀತಿ ಆಗೋಗಿದ್ದಾರೆ ಎಂದು ಬಿಕ್ಕಿ ಬಿಕ್ಕಿ ಅಳುತ್ತಿರುವ ಕೃತಿಕಾಳನ್ನು ನೋಡಿ ಕಿರಣ್ ಪ್ರಾಣ ಚುರುಕೆಂದಿತು. ತನ್ನ ಕಣ್ಣುಗಳಲ್ಲಿ ತುಂಬಿಕೊಂಡಿರುವ ಕಣ್ಣೀರನ್ನು ಒರೆಸಿಕೊಂಡು, ಕೃತಿಕಾ ಪ್ಲೀಸ್ ಅಳ್ಬೇಡ ಎಂದು ಆಕೆಯ ಕಣ್ಣೀರನ್ನು ಒರೆಸುತ್ತಾ ಸಮಾಧಾನ ಮಾಡುವ ಪ್ರಯತ್ನ ಮಾಡಿದನು ಕಿರಣ್. ವಿಜಯ್ ಸರ್ನ ಪರಿಸ್ಥಿತಿ ನೋಡಿ ದೂರ ಇರಲಾರದೆ ಹೋದೆನು. ಅದಕ್ಕೆ ಮಾತು ಮಾತಿಗೂ ನಿಮ್ಮ ಹತ್ತಿರಕ್ಕೆ ಬರ್ತಾ ಇದ್ದೆ. ಸರ್ನನ್ನು ಆಕ್ಟಿವ್ ಮಾಡಬೇಕು ಅಂತ ಬೇಕಂತಲೇ ಸರ್ ಜೊತೆ ಮಾತನಾಡುತ್ತಿದ್ದೆ. ಸಾಕ್ಷಿ ಅವರ ಲೈಫ್ನಲ್ಲಿ ಈಗಲೂ ಇದ್ದಾಳೆ ಅಂತ ಅಂದುಕೊಂಡು ನನ್ನ ಪ್ರೀತಿಯನ್ನು ಯಾವತ್ತೂ ಹೊರಗೆ ಇಡಲಿಲ್ಲ. ಅವರು ಹ್ಯಾಪಿಯಾಗಿ ಇದ್ದರೆ ಸಾಕು ಅಂತ ಅಂದುಕೊಂಡೆ. ಆನಂತರ ಯಾಕೋ ಸಣ್ಣ ಭರವಸೆ ಉಂಟಾಗಿ ನೀವು ಸ್ವಲ್ಪ ಫ್ರೆಂಡ್ಲಿ ಆದ ನಂತರ ಅವರ ಲವ್ ಬಗ್ಗೆ ಕೇಳಿದೆ.
ಅವತ್ತು ನೀವು ಹೇಳಿದ ಮೇಲೇ ನನಗೆ ಗೊತ್ತಾಗಿದ್ದು ಅವರಿಬ್ಬರು ಬೇರೆಯಾಗಿದ್ದಾರೆ ಅಂತ. ಆಗ ಅನ್ನಿಸಿತು, ಆ ದೇವರು ವಿಜಯ್ ಸರ್ನನ್ನು ನನಗೋಸ್ಕರನೇ ಇಲ್ಲಿಗೆ ಕಳಿಸಿದ್ದಾರೆ ಅಂತ. ಸಾಕ್ಷಿಗೆ ಮದುವೆ ಆಗಿದೆ ಅಂತ ತಿಳಿದ ನಂತರ ಅವರು ಅನುಭವಿಸಿದ ನರಕ ಅರ್ಥ ಆಯಿತು. ಇನ್ನು ಜೀವನದಲ್ಲಿ ಯಾವುದೇ ರೀತಿ ಪರಿಸ್ಥಿತಿ ಎದುರಾದರೂ ಅವರನ್ನು ಬಿಟ್ಟುಕೊಡಬಾರದು ಅಂತ ಡಿಸೈಡ್ ಆದೆ ಎಂದು ಪ್ರಶಾಂತವಾಗಿ ಮಲಗಿಕೊಂಡ ವಿಜಯ್ ಕಡೆ ನೋಡುತ್ತಾ, ನಾನಂದರೆ ಅವರಿಗೆ ಸ್ವಲ್ಪನೂ ಇಷ್ಟ ಇಲ್ಲ, ಆದರೂ ಪರವಾಗಿಲ್ಲ, ಅವರಿಗೆ ನನ್ನ ಮೇಲೆ ಪ್ರೀತಿ ಹುಟ್ಟುವ ತನಕ ವೇಟ್ ಮಾಡ್ತೀನಿ, ಮಹಾ ಹಠವಾದಿ ಎಂದು ಅಳುತ್ತಲೇ ನಕ್ಕು, ಆದರೆ ಆ ಹಠದ ಹಿಂದೆ ಇರುವ ಕಾರಣ ನಾನು ಅರ್ಥ ಮಾಡಿಕೊಳ್ಳುತ್ತೇನೆ, ಬೈದರೂ ಬೈಸಿಕೊಳ್ಳುತ್ತೇನೆ, ಒಡೆದರೂ ಸಹಿಸಿಕೊಳ್ಳುತ್ತೇನೆ, ಬಟ್ ಸತ್ತರೂ ಬಿಡುವುದಿಲ್ಲ ಎಂದಳು ವಿಜಯ್ನನ್ನು ಪ್ರೀತಿಯಿಂದ ನೋಡುತ್ತಾ. ಆಕೆಯ ಮಾತುಗಳನ್ನು ಕೇಳಿಸಿಕೊಂಡ ಕಿರಣ್ ನಿಶ್ಚಿಂತೆಯಾಗಿ ಉಸಿರು ತೆಗೆದುಕೊಂಡು ವಿಜಯ್ ತಲೆಯನ್ನು ಸವರುತ್ತಾ, ಇಷ್ಟೊಂದು ಪ್ರೀತಿಸುವ ಹುಡುಗಿ ಇವನ ಲೈಫ್ನೊಳಕ್ಕೆ ಬರುತ್ತಿರುವುದು ಇವನ ಅದೃಷ್ಟಕೃತಿ. ಈಗ ನನ್ನ ಮನಸ್ಸಿಗೆ ಆಯಾಗಿ ಇದೆ. ನೀನು ಖಂಡಿತ ಇವನ ಪ್ರೀತಿಯನ್ನು ಗೆಲ್ಲುತ್ತೀಯ, ನನಗೆ ಆ ನಂಬಿಕೆ ಬಂದಿದೆ. ನಿನ್ನ ಪ್ರೀತಿಯಿಂದ ಅವನಲ್ಲಿ ತಪ್ಪದೇ ಬದಲಾವಣೆ ಬರುತ್ತದೆ. ಅಂಡ್ ಒನ್ಸ್ ಬದಲಾವಣೆ ಬಂದಿದೆ ಅಂದರೆ ಅವನ ಪ್ರೀತಿಗೆ ನೀನು ಫಿದಾ ಆಗಬೇಕಾಗಿರುವುದೇ, ಅಷ್ಟು ಚೆನ್ನಾಗಿ ನೋಡಿಕೊಳ್ಳುತ್ತಾನೆ ಎಂದನು ಸಂತೋಷದಿಂದ ನಗುತ್ತಾ. ಕೃತಿಕಾ ಕಣ್ಣೀರು ಒರೆಸಿಕೊಂಡು ಹಾಯಾಗಿ ನಕ್ಕಳು. ಫ್ರಿಜ್ನಲ್ಲಿ ಬಾಟಲ್ ತೆಗೆದು ನೀರು ಕುಡಿ ಎಂದು ಆಕೆಗೆ ಕೊಟ್ಟನು ಕಿರಣ್. ನೀರು ಕುಡಿದು ಪಕ್ಕಕ್ಕೆ ಇಟ್ಟು, ಇಷ್ಟು ದಿನ ನನ್ನ ಪ್ರೀತಿಯ ವಿಷಯ ವಿಜಯ್ ಸರ್ಗೆ ಹೇಳಲಾಗದೆ, ಇನ್ಯಾರ ಜೊತೆಯಲ್ಲೂ ಶೇರ್ ಮಾಡಿಕೊಳ್ಳಲಾಗದೆ ನನ್ನಲ್ಲಿ ನಾನೇ ತುಂಬ ಸತಮತವಾದೆ ಸರ್. ನಿಮ್ಮ ಜೊತೆ ಹೇಳಿಕೊಂಡ ನಂತರ ಈಗ ನನ್ನ ಮನಸ್ಸು ತುಂಬ ಹಾಯಾಗಿ ಇದೆ ಸರ್ ಎಂದಳು ಸುಂದರವಾಗಿ ನಗುತ್ತಾ. ಕಿರಣ್ ಸಣ್ಣಗೆ ಸ್ಮೈಲ್ ಕೊಟ್ಟನು. ಸರ್, ಇನ್ನು ನಾನು ಹೊರಡುತ್ತೇನೆ ಎಂದು ಕೃತಿಕಾ ಚೇರ್ ಮೇಲೆ ಹಿಂದೆ ಎದ್ದರೆ, ಅದೇನು ಅವನನ್ನು ನೋಡಬೇಕು ಎಂಬ ಹಂಬಲದಿಂದ ಬಂದು ಎದ್ದೇಳುವ ತನಕ ಇರದೆ ಹೋಗ್ತೀಯಾ ಎಂದು ಕೇಳಿದನು. ನೀವು ಹೇಳಿದ್ರಿ ಅಲ್ವಾ, ದುಃಖದಲ್ಲಿ ಇದ್ದರೆ ಸ್ಲೀಪಿಂಗ್ ಪಿಲ್ಸ್ ಹಾಕಿ ಮಲಗಿಸಿದೆ ಅಂತ. ಮೊದಲೇ ಮೂಡಾಪ್ನಲ್ಲಿ ಇರುವ ಅವರು ಎದ್ದೇಳುವಷ್ಟರಲ್ಲಿ ನಾನು ಕಾಣಿಸಿದರೆ ಇನ್ನೂ ಮೂಡಪ್ ಆಗ್ಬಿಡ್ತಾರೆ. ಅದಕ್ಕೆ ಸ್ವಲ್ಪ ಹೊತ್ತಿನ ನಂತರ ಬರ್ತೀನಿ ಅವರನ್ನು ಕೂಲ್ ಮಾಡುವುದಕ್ಕೆ ಎಂದಳು ನಗುತ್ತಾ. ಸರಿ ಆಯಿತು ಎಂದನು ಕಿರಣ್ ನಗುತ್ತಾ. ಬಾಯ್ ಸರ್ ಎಂದು ಕಿರಣ್ಗೆ ಹೇಳಿ ವಿಜಯ್ನನ್ನು ನೋಡುತ್ತಾ ಹೊರಟು ಹೋದಳು ಕೃತಿಕಾ. ಹೊರಟು ಹೋಗುತ್ತಿರುವ ಆಕೆಯ ಕಡೆಯೇ ನೋಡುತ್ತಿರುವ ಕಿರಣ್ ಯೋಚನೆ ಅವನ ಮಾವನ ಮಗಳಿನ ಮೇಲಕ್ಕೆ ಹೊರಳಿತು. ನಿನ್ನನ್ನು ನೋಡುತ್ತಿದ್ದರೆ ನಮ್ಮ ಮಾವನ ಮಗಳು ನೆನಪು ಬರ್ತಾಳೆ ಕೃತಿಕಾ. ಹುಚ್ಚಿ, ಅವಳು ಸಹ ನನ್ನ ಮೇಲೆ ಹುಚ್ಚು ಪ್ರೀತಿಯನ್ನು ಬೆಳೆಸಿಕೊಂಡಿದ್ದಾಳೆ. ನನ್ನನ್ನು ನೋಡಬೇಕು ಅಂತ ಒಂದೇ ಸಮನೆ ಬರಕ್ಕೆ ಹೇಳುತ್ತಿದ್ದಾಳೆ. ನಾನು ಹೋಗುವ ಸ್ಥಿತಿಯಲ್ಲಿಲ್ಲ. ಹಾಗಂತ ಅವಳನ್ನು ಇಲ್ಲಿಗೆ ಬಾ ಅಂತ ಹೇಳಲಾರೆನು. ಅದಕ್ಕೆ ಅವಳ ಹತ್ತಿರ ಸರಿಯಾಗಿ ಮಾತನಾಡುತ್ತಿಲ್ಲ. ಆದರೆ ನಿನ್ನನ್ನು ನೋಡಿದ ಮೇಲೆ ಅರ್ಥ ಆಯಿತು ಹುಡುಗಿಯರು ಎಷ್ಟು ಆಳವಾಗಿ ಯೋಚಿಸುತ್ತಾರೆ ಅಂತ.
ಅವಳು ತುಂಬ ದುಃಖ ಪಡ್ತಾ ಇರ್ತಾಳೆ. ನನ್ನ ಮೇಲೆಯೇ ಆಸೆಗಳು ಬೆಳೆಸಿಕೊಂಡಿರುವ ಅವಳಿಗೆ ನೋಯಿಸುವುದು ಕರೆಕ್ಟಲ್ಲ ಎಂದು ದೀರ್ಘವಾಗಿ ಉಸಿರು ತೆಗೆದುಕೊಂಡು ಫೋನ್ ತೆಗೆದು ಮಹಿಮಾಗೆ ಕಾಲ್ ಮಾಡಿದನು. ಫಸ್ಟ್ ರಿಂಗಿಗೆ ಕಾಲ್ ಪಿಕ್ ಮಾಡಿದ ಮಹಿಮಾ, ಅಲೋ ಬಾವಾ ಎಂದಳು ಹೊಳೆಯುತ್ತಿರುವ ಮುಖದೊಂದಿಗೆ. ಆ, ಹೇಗಿದ್ದೀಯಾ? ಏನು ಮಾಡ್ತಾ ಇದ್ದೀಯಾ? ಯಾವಾಗಲೂ ತಾನು ಕಾಲ್ ಮಾಡಿದರೆ ಮಾತನಾಡುವುದೇ ವಿನಃ ತನ್ನಷ್ಟಕ್ಕೆ ತಾನಾಗಿ ಯಾವತ್ತೂ ಕಿರಣ್ ಕಾಲ್ ಮಾಡುತ್ತಿರಲಿಲ್ಲ. ಇವತ್ತು ಕಾಲ್ ಮಾಡುವುದೇ ಅಲ್ಲದೆ ಇಷ್ಟೊಂದು ಕೂಲಾಗಿ ಮಾತನಾಡುತ್ತಿದ್ದರೆ ಮಹಿಮಾ ಮನಸ್ಸು ಆಶ್ಚರ್ಯ ಆನಂದಗಳಿಂದ ಉಕ್ಕುತ್ತಿದೆ. ಚೆನ್ನಾಗಿದ್ದೀನಿ ಬಾವಾ, ನೀನು ಹೇಗಿದ್ದೀಯಾ ಎಂದಳು ಕಣ್ಣೀರೊಂದಿಗೆ. ಚೆನ್ನಾಗಿದ್ದೀನಿ. ಯಾವಾಗ ಬರ್ತಿದ್ದೀಯಾ ಬಾವಾ? ನೋಡು, ನೀನು ಈ ರೀತಿ ಸುಮ್ಮನೆ ಕೇಳ್ತೀಯಾ ಅಂತಾನೆ ನಿನ್ನ ಜೊತೆ ಸರಿಯಾಗಿ ಮಾತನಾಡದಿದ್ದಿದ್ದು. ಟೈಮ್ ಹಿಡಿಯುತ್ತದೆ ಅಂತ ಹೇಳಿದಾಗ ಅರ್ಥ ಮಾಡಿಕೊಳ್ಳಬಹುದಲ್ವೇನೆ? ಮಾತು ಮಾತಿಗೂ ನನಗೆ ಯಾಕೆ ತೊಂದರೆ ಕೊಡ್ತೀಯಾ ಎಂದನು ಕಿರಣ್. ಸಾರಿ ಸಾರಿ, ಆದರೂ ನನ್ನ ಭಯ ನನಗೆ ಇರುತ್ತೆ ಅಲ್ವಾ ಬಾವಾ? ಕಾರಣ ಏನು ಅಂತ ಹೇಳದೆ ಎಲ್ಲೋ ದೂರ ಇರ್ತಿದ್ದೀಯಾ? ಬೇರೆ ಹುಡುಗಿಯ ಜೊತೆ ಲಿವಿನ್ನಲ್ಲಿ ಇದ್ದೀಯೋ ಅಥವಾ ಮದುವೆ ಮಾಡಿಕೊಂಡಿದ್ದೀಯೋ? ಏಯ್ ನಿಲ್ಲಿಸೇ ನಿಲ್ಲಿಸು, ಲಿವಿನ್ ಅಂತೆ ಲಿವಿನ್. ಇಷ್ಟೊಂದು ಅನುಮಾನಗಳು ಏನೇ ನಿನಗೆ? ನಾನು ಯಾರ ಜೊತೆನೂ ಲಿವಿನ್ನಲ್ಲಿ ಇಲ್ಲ, ಯಾರನ್ನೂ ಮದುವೆ ಮಾಡಿಕೊಂಡಿಲ್ಲ, ನನ್ನ ಲೈಫ್ನಲ್ಲೇ ಯಾವ ಹುಡುಗಿನೂ ಇಲ್ಲ. ಎಷ್ಟು ಬಾರಿ ಹೇಳಬೇಕು ನಿನಗೆ? ನಿಜವಾಗ್ಲೂನಾ ಎಂದು ಕೇಳಿದಳು ಮುಗ್ಧಳಾಗಿ. ನಿಜಾನೇ ಕಣೆ, ನನಗೆ ಇಷ್ಟವಾದ ಗಣೇಶನ ಮೇಲೆ ಆಣೆ. ಮಹಿಮಾ ಮುಖದಲ್ಲಿ ಆತಂಕ ಮಾಯವಾಗಿ ತುಟಿಗಳ ಮೇಲೆ ಸುಂದರವಾದ ನಗು ಹರಳಿತು. ಮತ್ತೆ ಅಷ್ಟರಲ್ಲೇ ಏನೋ ಅನುಮಾನದಿಂದ ಮುಖದಲ್ಲಿನ ಭಾವನೆಗಳು ಬದಲಾಗಿ ಬಿಟ್ಟವು. ಅಂದರೆ ನಿನ್ನ ಲೈಫ್ನಲ್ಲಿ ನಾನು ಸಹ ಇಲ್ವಾ? ನಾನು ನಿನಗೆ ಏನೂ ಆಗುವುದಿಲ್ವಾ? ಅಳುಮುಖ ಇಟ್ಟಳು ಮಹಿಮಾ. ನಿನಗೆ ಆ ರೀತಿ ಅರ್ಥ ಆಯ್ತಾ ಎಂದು ತಲೆ ಒಡೆದುಕೊಂಡು, ನನ್ನ ಜೀವನದಲ್ಲಿ ನೀನು ಇಲ್ಲದೆ ಹೇಗೆ ಇರ್ತೀಯೇ? ನನ್ನ ಪುಟ್ಟ ನಾದಿನೇ ಅಲ್ವಾ ನೀನು? ಕಿರಣ್ ಮಾತುಗಳಿಗೆ, ನಾನು ಕೇಳಿದ್ದು ಆ ರೀತಿ ಅಲ್ಲ ಬಾವ, ನಿನಗೆ ನಾನಂದರೆ ಇಷ್ಟಾನಾ ಇಲ್ವಾ ಅಂತ. ಕಿರಣ್ ಕೆಲವು ಕ್ಷಣಗಳ ಕಾಲ ಮೌನದ ನಂತರ ಹೇಳುವ ತನಕ ಬಿಡುವ ಥರ ಇಲ್ಲ ಅಂತ ಮನಸ್ಸಿನಲ್ಲಿ ಅಂದುಕೊಂಡು, ಇಷ್ಟವಿಲ್ಲದಿದ್ದರೆ ನಾನ್ಯಾಕೆ ಫೋನ್ ಮಾಡ್ತೀನಿ ಕಣೆ ಎಂದನು. ನಿಜಾನ ಬಾವ? ಸಂತೋಷದಿಂದ ಕಿರುಚಿದಂತೆ ಕೇಳಿದಳು. ಹಾ ಎಂದು ಮಾತನಾಡಲು ಹೋದವನು ವಿಜಯ್ಗೆ ಎಚ್ಚರವಾಗುತ್ತಿರುವುದು ಗಮನಿಸಿ, ನಾನು ಮತ್ತೆ ಕಾಲ್ ಮಾಡ್ತೀನಿ, ನನ್ನ ಬಗ್ಗೆ ನೀನು ಯಾವುದೇ ರೀತಿಯ ಟೆನ್ಷನ್ ಇಟ್ಟುಕೊಳ್ಳಬೇಡ, ಬಾಯ್ ಎಂದು ಕಾಲ್ ಕಟ್ ಮಾಡಿ ವಿಜಯ್ ಹತ್ತಿರಕ್ಕೆ ಹೋದನು. ಕಟ್ ಮಾಡಿದನು ಎಂದು ಮೂತಿ ಮುಂದಕ್ಕೆ ಇಟ್ಟು, ಅಂದರೆ ಭಾವನೆಗೆ ನಾನಂದರೆ ಇಷ್ಟ ಇದ್ದಂಗೆ ಅಲ್ವಾ? ಆ ಮಾತು ಹೇಳುವುದಕ್ಕೆ ಇಷ್ಟು ದಿನ ಹಿಡಿಯಿತಾ ಎಂದು ಸಂತೋಷದಿಂದ ಫೋನ್ಗೆ ಕಿಸ್ಕೊಟ್ಟು ಎದೆಗೆ ಹಪ್ಪಿಕೊಂಡಳು ಮಹಿಮಾ.
ಇಷ್ಟೊಂದು ಮತ್ತಾಗಿ ಮಲಗಿಕೊಂಡೆ ಏನೋ? ತಲೆಯನ್ನು ಒತ್ತಿಕೊಳ್ಳುತ್ತಾ ಕೇಳಿದನು ವಿಜಯ್. ನಿನ್ನೆ ನೈಟ್ ಸರಿಯಾಗಿ ನಿದ್ದೆ ಮಾಡಲಿಲ್ಲ ಅಲ್ವಾ? ಅದರಲ್ಲೂ ಜಾಸ್ತಿ ಸ್ಟ್ರೆಸ್ ತೆಗೆದುಕೊಂಡೆ ಅಲ್ವಾ? ಅದಕ್ಕೆ ಮತ್ತಾಗಿ ನಿದ್ದೆ ಮಾಡಿದ್ದೀಯಾ ಬಿಡು. ನಡಿ, ಬೇಗ ಫ್ರೆಶ್ ಆಗಿ ಟಿಫನ್ ಮಾಡುವಂತೆ ಎಂದು ಕೈ ಹಿಡಿದು ವಿಜಯ್ನನ್ನು ಎಬ್ಬಿಸಿ, ಸ್ನಾನ ಮಾಡಲು ಆಗುತ್ತಾ, ನಾನು ಮಾಡಿಸಲಾ ಎಂದು ಕೇಳಿದನು. ಆಮ್ ಓಕೆ ಕಣೋ, ನಾನು ಮಾಡ್ಕೊತೀನಿ ಎಂದು ವಿಜಯ್ ಟವಲ್ ತೆಗೆದುಕೊಂಡು ವಾಶ್ರೂಮ್ನೊಳಕ್ಕೆ ಹೋದರೆ ಅವನಿಗೋಸ್ಕರ ದೋಸೆಗಳು ಪ್ರಿಪೇರ್ ಮಾಡುವುದಕ್ಕೆ ಹೋದನು ಕಿರಣ್. ಸುಮಿತ್ರಾ ರೆಡಿನಾ ಎನ್ನುತ್ತಾ ರೂಮಿನೊಳಕ್ಕೆ ಬಂದರು ಕೃಷ್ಣಪ್ರಸಾದ್ರವರು. ನಾನು ರೆಡಿನೇ, ನೀವೇ ಇನ್ನೂ ರೆಡಿಯಾಗಲಿಲ್ಲ ಎಂದಳು ಮಿರರ್ನೊಳಗಿಂದ ಆತನನ್ನು ನೋಡುತ್ತಾ. ನಿನ್ನನ್ನು ಡ್ರಾಪ್ ಮಾಡಿ ಬರುವುದೇ ಅಲ್ವಾ, ಇದು ಸಾಕಾಗುತ್ತದೆ. ಸುಮಿತ್ರಾ ಆತನ ಕಡೆ ತಿರುಗಿ, ಡ್ರಾಪ್ ಮಾಡಿ ಬರುವುದು ಅಲ್ಲ ರೀ, ನೀವು ನನ್ನ ಜೊತೆ ಬರ್ತಾ ಇದ್ದೀರಾ, ಭವಾನಿ ಬರಲೇಬೇಕು ಅಂತ ಹೇಳಿದ್ದಾಳೆ. ನೀವು ಇಲ್ಲಿ ಇಲ್ಲದಿದ್ದರೆ ಬೇರೆ, ಬಂದಿದ್ದೀರಿ ಅಲ್ವಾ? ಮದುವೆ ಕೆಲಸಗಳು ಇಟ್ಟುಕೊಂಡು ಸಹ ನಿನ್ನೆ ಅವರು ನಮ್ಮ ಪಾರ್ಟಿಗೆ ಬಂದು ಹೋದರು, ಇಬ್ಬರೂ ಹೋದರೆ ಚೆನ್ನಾಗಿರುತ್ತದೆ ಎಂದು ಹೇಳಿದಳು ಸುಮಿತ್ರಾ. ಸರಿ ಎಂದು ಬಟ್ಟೆ ಬದಲಾಯಿಸಿಕೊಂಡು ರೆಡಿಯಾಗಿ ಸುಮಿತ್ರಾಳನ್ನು ಕರೆದುಕೊಂಡು ಮದುವೆಗೆ ಹೊರಟರು ಕೃಷ್ಣಪ್ರಸಾದ್ರವರು. ಕಬೋರ್ಡಿನಲ್ಲಿ ಚೆಲ್ಲಾಪಿಲ್ಲಿಯಾದ ಬಟ್ಟೆಗಳನ್ನೆಲ್ಲ ಮುಂದೆ ಹಾಕಿಕೊಂಡು ಶ್ರದ್ಧೆಯಿಂದ ಮಡಚಿಡುತ್ತಿದ್ದ ಸಾಕ್ಷಿ ಬಾಗಿಲು ತೆಗೆದ ಶಬ್ದಕ್ಕೆ ತಲೆ ತಿರುಗಿಸಿ ನೋಡಿದಳು. ಆಯ್ ಮೇಡಮ್ ಎನ್ನುತ್ತಾ ಒಳಗಡೆಗೆ ಬಂದನು ಸಿದ್ಧಾರ್ಥ್. ಇವತ್ತು ಮಧ್ಯಾಹ್ನಕ್ಕೆ ಬಂದ್ಬಿಟ್ಟಿದ್ದೀರಾ, ನನ್ನನ್ನು ಮಿಸ್ ಆದ್ರಾ ಎಂದು ಕೇಳಿದಳು ನಗುತ್ತಾ. ಹೌದು, ತುಂಬ ಮಿಸ್ ಆದೆ ಎಂದು ಫೇಸ್ ವಾಶ್ ಮಾಡಿಕೊಂಡು ಬಂದು ಮುಖ ಉಜ್ಜಿಕೊಂಡು ಸಾಕ್ಷಿ ಮುಂದಿರುವ ಬಟ್ಟೆಗಳನ್ನೆಲ್ಲ ಪಕ್ಕಕ್ಕೆ ಸರಿಸಿ ಎದುರಿಗೆ ಕುಳಿತುಕೊಂಡನು. ಇವುಗಳನ್ನೆಲ್ಲ ಮಡಚಿಟ್ಟು ಜೋಡಿಸುವುದಕ್ಕೆ ಎಷ್ಟು ಟೈಮು ಹಿಡಿಯುತ್ತದೆ? ಕೆಲಸದೊಡುಗೆಯ ಕೈಯಲ್ಲಿ ಮಾಡಿಸಬಹುದಲ್ವಾ ಎಂದನು. ಏನೂ ಆಗಲ್ಲ ಬಿಡ್ರಿ, ಮಹಾ ಅಂದರೆ 1 ಗಂಟೆ ಹಿಡಿಯುತ್ತದೆ, ಮಧ್ಯದಲ್ಲಿ ಬ್ರೇಕ್ ತಗೊಂಡು ಮಾಡ್ತೀನಿ. ಇಷ್ಟು ಮಾತ್ರ ಕೆಲಸಗಳು ಸಹ ಮಾಡದೇ ಇದ್ದರೆ ನಿಮ್ಮ ಸಾಕ್ಷಿ ಸೋಮಾರಿಯಾಗಿ ತಯಾರಾಗ್ತಾಳೆ ಎಂದಳು ಮಡಚಿಟ್ಟ ಬಟ್ಟೆಗಳನ್ನು ಪಕ್ಕಕ್ಕೆ ಇಡುತ್ತಾ. ಹಾಂ ಸರಿ ಬಿಡು ಎಂದು ಸಿದ್ಧಾರ್ಥ್ ಚೇರಿನ ಮೇಲೆ ಹತ್ತಿ ಮೇಲೆ ಲಾಕರ್ನಲ್ಲಿ ಇರುವ ಫೈಲ್ ತೆಗೆಯುತ್ತಿದ್ದರೆ, ಏನು ಬೇಕು ಸಿದ್ದು ಎಂದು ಕೇಳಿದಳು ಸಾಕ್ಷಿ. ಟೆಂಡರ್ ಫೈಲ್ ಮರ್ತೋದೆ ಸಾಕ್ಷಿ, ಇವತ್ತು ಕೊಟೇಶನ್ ಆಗಬೇಕು ಎಂದು ಲಾಕರ್ ಓಪನ್ ಮಾಡಿ ಫೈಲ್ ತೆಗೆದುಕೊಂಡು ಕೆಳಗಡೆಗೆ ಇಳಿದನು. ಓಹೋ, ಹಾಗಾದರೆ ನೀವು ಮಿಸ್ ಆಗಿದ್ದು ಫೈಲನ್ನ ಅನ್ನ ಮಾತು. ಸಾಕ್ಷಿ ಮಾತುಗಳಿಗೆ ನಗುತ್ತಾ, ನಿನ್ನನ್ನು ಪ್ರತಿದಿನ ಮಿಸ್ ಆಗ್ತೀನಿ, ಅಲ್ಲದಿದ್ದರೆ ಇವತ್ತು ನಿನ್ನ ಜೊತೆ ಇದನ್ನು ಸಹ ಮಿಸ್ ಆದೆ ಎಂದನು. ಸಾಕ್ಷಿ ಮುಗುಳ್ನಗುತ್ತಾ, ಈ ಮಾತುಗಳಿಂದಲೇ ಮಾಯ ಮಾಡಿಬಿಡ್ತೀರಾ ನೀವು ಎಂದಳು. ಹೌದಾ? ಅವಳ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಿ ಅವಳ ಹಣೆಯ ಮೇಲೆ ತುಟಿಗಳನ್ನು ಒತ್ತಿ, ಬಾಯ್, ಜಾಸ್ತಿ ಹೊತ್ತು ಕಂಟಿನ್ಯೂ ಆಗಿ ಕುತ್ಕೋಬೇಡ ಎಂದು ಹೇಳಿದನು ಪ್ರೀತಿಯಿಂದ ನೋಡುತ್ತಾ. ಸರಿ ಆಯಿತು ಯಜಮಾನ್ರೇ ಎಂದು ಬುದ್ಧಿವಂತಳಂತೆ ಸಾಕ್ಷಿ ತಲೆಯಾಡಿಸಿದರೆ ಬಾಯ್ ಹೇಳಿ ಫೈಲ್ ತೆಗೆದುಕೊಂಡು ಹೊರಟು ಹೋದನು ಸಿದ್ಧಾರ್ಥ್. ಸಾಕ್ಷಿ ತನ್ನಲ್ಲಿ ತಾನೇ ಮುಗುಳ್ನಗುತ್ತಾ ಬಟ್ಟೆಗಳನ್ನು ಫೋಲ್ಡ್ ಮಾಡುವುದರಲ್ಲಿ ಮುಳುಗಿ ಹೋದಳು.
ಲಂಚ್ ಮಾಡಿ ವಿಜಯ್ಗೋಸ್ಕರ ಎಕ್ಸೈಟಿಂಗ್ ಆಗಿ ಫ್ಲ್ಯಾಟ್ಗೆ ಬಂದ ಕೃತಿಕಾ ಹೊರಗಡೆ ಗೋಡೆಗೆ ಹೊರಗೆ ನಿಂತುಕೊಂಡು ತನ್ನ ಕಡೆಗೆ ನೋಡುತ್ತಿರುವ ವಿಜಯ್ನನ್ನು ನೋಡಿ ತಡವರಿಸಿ ಪಟ್ಟಂತ ಅಲ್ಲೇ ನಿಂತು ಬಿಟ್ಟಳು. ವಿಜಯ್ ಕೈಗಳು ಕಟ್ಟಿಕೊಂಡು ಸೀರಿಯಸ್ ಆಗಿ ನೋಡುತ್ತಿದ್ದರೆ ಈ ಲುಕ್ನಲ್ಲಿ ಯಾವಾಗ ಬದಲಾವಣೆ ಬರುತ್ತದೋ ಏನೋ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಆಯ್ ಸರ್ ಎಂದು ಹಲ್ಲುಗಳು ಗಿಂಜಿದಳು. ವಿಜಯ್ ಅದೇ ರೀತಿ ನೇರವಾಗಿ ನೋಡುತ್ತಿದ್ದರೆ ಆ ರೀತಿ ನೋಡ್ತೀರೇನು, ಆದರೂ ಈ ಸೀರಿಯಸ್ ಫೇಸ್ ಸಹ ನನಗೆ ತುಂಬ ಕ್ಯೂಟಾಗಿ ಕಾಣಿಸುತ್ತಿದೆಯೇನೋ, ಪ್ರೀತಿ ಜಾಸ್ತಿಯಾದರೆ ಅಷ್ಟೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಅವನ ಕಡೆಯೇ ನೋಡುತ್ತಾ ಸಾರಿ ಸರ್ ಎಂದು ಹೇಳಿ ಸಾರಿ ಯಾಕೆ ಅನ್ನುವ ಥರ ವಿಜಯ್ ಕ್ವಶನ್ ಮಾರ್ಕ್ ಫೇಸ್ನಿಂದ ನೋಡುತ್ತಿದ್ದರೆ ಸೋ ಕ್ಯೂಟ್ ಎಂದು ಅವನ ಕೆನ್ನೆಗಳನ್ನು ಹಿಡಿದು ಎಳೆದು ನಗುತ್ತಾ ಒಳಗಡೆಗೆ ಓಡಿದಳು ಕೃತಿಕಾ. ಆ ಚರ್ಯಕ್ಕೆ ವಿಜಯ್ ಬೆರಗಾಗಿ ಆಕೆಯ ಕಡೆ ನೋಡಿದನು. ಒಳಗಡೆಗೆ ಹೋಗುವವಳು ಹಿಂದಕ್ಕೆ ತಿರುಗಿ ನೋಡುತ್ತಿದ್ದರೆ ವಿಜಯ್ ಬರುತ್ತಿರುವ ಕೋಪವನ್ನು ಕಂಟ್ರೋಲ್ ಮಾಡಿಕೊಂಡು ತಲೆಯನ್ನು ಪಕ್ಕಕ್ಕೆ ತಿರುಗಿಸಿಕೊಂಡನು. ಕೋಪ ಬಂದಂಗಿದೆ, ಏನೂ ಆಗುವುದಿಲ್ಲ ಬಿಡು. ಕಿರಣ್ ಸರ್ ಏನ್ ಮಾಡ್ತಿದ್ದೀರಾ ಎನ್ನುತ್ತಾ ಕಿಚನ್ನೊಳಕ್ಕೆ ಹೋಗುತ್ತಿದ್ದರೆ ಕೈಯಲ್ಲಿ ಬೌಲ್ ಹಿಡಿದುಕೊಂಡು ಎದುರು ಬಂದನು ಕಿರಣ್. ಏನ್ ಸರ್ ಇದು? ಕೋಕೋನಟ್ ಆಯಿಲ್ ಬಿಸಿ ಮಾಡಿದೆ ವಿಜಯ್ಗೋಸ್ಕರ ಎಂದು ಹೇಳಿ, ಲೋ ವಿಜಯ್ ಒಳಗಡೆಗೆ ಬಾರೋ ಎಂದು ಕೂಗಿದನು ಬೌಲನ್ನು ಟೇಬಲ್ ಮೇಲೆ ಇಟ್ಟು ಬೆಡ್ ಮೇಲೆ ಕುಳಿತುಕೊಳ್ಳುತ್ತಾ. ವಿಜಯ್ ಒಳಗಡೆಗೆ ಬಂದರೆ ಅವನ ಕಡೆಯೇ ನೋಡುತ್ತಿರುವ ಕೃತಿಕಾ ತಲೆ ತಿರುಗಿಸಿ ದಿಕ್ಕುಗಳು ನೋಡುತ್ತಿದ್ದರೆ ಆಕೆಯನ್ನು ಗುರಾಯಿಸಿಕೊಂಡು ನೋಡುತ್ತಾ ಕಿರಣ್ ಮುಂದೆ ಕುಳಿತುಕೊಂಡನು ವಿಜಯ್. ಹೆಡ್ ಮಸಾಜ್ ನಾನು ತುಂಬ ಚೆನ್ನಾಗಿ ಮಾಡ್ತೀನಿ ಸರ್, ಮಾಡ್ಲಾ ಎಂದು ಆಸೆಯಿಂದ ಕೇಳಿದ ಕೃತಿ ವಿಜಯ್ ತಲೆ ತಿರುಗಿಸಿಕೊಟ್ಟ ಸೀರಿಯಸ್ ಲುಕ್ಕಿಗೆ ಅರಳಿಕೊಂಡ ತುಟಿಗಳು ಮುದುಡಿಕೊಂಡವು. ಆಕೆಯ ಕಡೆ ನೋಡಿ ಸಣ್ಣಗೆ ಮುಗುಳ್ನಕ್ಕು ಬಿಸಿ ಎಣ್ಣೆಯೊಂದಿಗೆ ವಿಜಯ್ಗೆ ಹೆಡ್ ಮಸಾಜ್ ಮಾಡುತ್ತಿದ್ದಾನೆ ಕಿರಣ್. ಕಿರಣ್ ಬೆರಳುಗಳಿಂದ ಸ್ಮೂತಾಗಿ ಮಸಾಜ್ ಮಾಡುತ್ತಿದ್ದರೆ ಬಿಸಿಯಾದ ತಲೆಗೆ ರಿಲೀಫ್ ಆಗಿ ಅನ್ನಿಸುತ್ತಿದ್ದರೆ ವಿಜಯ್ ಕಣ್ಣುಗಳು ಮುಚ್ಚಿಕೊಂಡರೆ ಗಲ್ಲದ ಕೆಳಗೆ ಕೈಯನ್ನು ಇಟ್ಟುಕೊಂಡು ಪ್ರೀತಿಯಿಂದ ಅವನನ್ನೇ ನೋಡುತ್ತಿದ್ದ ಕೃತಿಕಾ ಕಿರಣ್ ಪ್ಲೇಸ್ನಲ್ಲಿ ತಾನು ವಿಜಯ್ಗೆ ಆಯಿಲ್ ಮಸಾಜ್ ಮಾಡುತ್ತಿರುವ ಥರ ಊಹಿಸಿಕೊಂಡು ಆ ದಿನ ಯಾವಾಗ ಬರುತ್ತದೋ ಏನೋ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಊಹೆಗಳಲ್ಲಿ ವಿಹರಿಸುತ್ತಿದ್ದಾಳೆ. ವಿಜಯ್ ಸಾಕು ಅನ್ನುವ ಥರ ಮಸಾಜ್ ಮಾಡಿ ಕಿರಣ್ ಎದ್ದರೆ ಫೇಸ್ ವಾಶ್ ಮಾಡಿಕೊಂಡು ಬಂದ ವಿಜಯ್ ಎದುರಿಗೆ ಜ್ಯೂಸ್ನೊಂದಿಗೆ ಪ್ರತ್ಯಕ್ಷವಾದಳು ಕೃತಿಕಾ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.